ಯಾವ ಅಂಗಡಿಗಳು ಹೆಚ್ಚದವು ಅಂತ. ಡಾಬಾಗಳು ಭಾಳ ಆಗ್ಯಾವಪ್ಪ ನಿಮ್ಮ ಭಾಗದಾಗ. ನೀವು ಗಮನ ಹರಿಸಿರನ? ಡಾಬಾಗಳು ಭಾಳ ಆಗ್ಯಾವ. ಆ ಕಡೆ ಉಡುಪಿ ಕಡೆ ಮಂದಿ ಬಂದೈತಂತ ಇಲ್ಲಿ ಡಾಬಾ ಹಾಕಾಕ. ಯಾಕಂದ್ರೆ ಇಲ್ಲಿಯೂ ಯಾರ್ದ್ಯಾಕಿರೋಲ್ದಾಗ ತಿನ್ನೋನಂತ ಹೋಗ್ತಾವು. ಮೊದಲು ಯಾರು ಹೋಗ್ತಿದ್ರು ಹಿಂಗ? ಯಾರ್ದ್ಯಾಕಿರೋಲ್ದಕ್ಕಂತ ತಿಳ್ಕೊಂಡು ತಿನ್ನೋರು ಯಾರಪ್ಪ? ವಿಚಾರ ಮಾಡ್ರಿ. ಮನ್ಯಾಗ ನಮ್ಮ ಅವುಗಳು ಅಡ್ಗೆ ಮಾಡಿಕೊಂಡು ದೇವ್ರ ದಾರಿ ಕಾಯ್ದಂಗೆ ನಿಮ್ಮ ದಾರಿ ಕಾಯ್ಕೋತ ಕೂತಿರ್ತಾರ. ನೀವು ತುರ್ಯಾಡ್ಕೋತ ಮನೆಗೆ ಬಂದ್ರಿ ಅಂದ್ರೆ ಎಷ್ಟು ಕಷ್ಟಪಷ್ಟ ಅಡ್ಗೆ ಮಾಡಿದಂಥ ತಾಯಿಗೆ ಎಷ್ಟು ಮನ್ಸಿಗೆ ನೋವಾಗ್ಲಕ್ಕಿಲ್ಲ ಅನ್ನೋ ಸ್ವಲ್ಪರ ಬೇಕೋ ಬ್ಯಾಡೋ ನಮ್ಮ ಮಂದಿಗೆ. ಹಿಂಗೆ ಮಾಡ್ತಾವು. ಮತ್ತು ಭಾಳ ಮಂದಿ ನೋಡಿದ ಬಾಯಿ ಎಲ್ಲ ಬಣ್ಣನ ಆಗಿದ್ವು. ಒಕ್ಕಲಿಗರ ಲಕ್ಷಣಪ್ಪ ಇವು, ಎಲ್ಲ ಗುಟ್ಕಾ ತಿಂತಾವು. ನಾಳೆ ದಡಕ ನಮ್ಮ ದವಾಖಾನ್ಯಾಗ ಬರ್ತಾವು, ಇಲ್ಲಿಂದ ಇಲ್ಲಿಂದ ಹರಿತಾರ, ಇದನ್ನೆಲ್ಲ ತೆಗಿತಾರ, ತೆಗೆದು ತೊಡಿ ತೊಗಲ್ ತೆಗೆದು ಇಲ್ಲಿ ಹಾಕ್ತಾರ. ಏನಪ್ಪ ಇದು? ಬಿಡ್ರಿ, ಇವತ್ತಿನಿಂದ ಬಿಡ್ರಿ. ನಿಮ್ಮ ಕೈ ಮುಗಿದು ಕೇಳ್ಕೊತೇನೆ ನಾನು. ಅವನವನು ಎಲ್ಲರಿಗೂ ಒದ್ದೇನಂತೇನೆ, ಆದ್ರೆ ನಿಮ್ಮ ಕೈ ಮುಗಿತೇನೆ ಅಂತ ಹೇಳ್ತೇನೆ. ಇದ್ರ ಅರ್ಥ ತಿಳ್ಕೊರಿ ನೀವು. ಬಿಡ್ರಿ ಇದನ್ನ, ದಯವಿಟ್ಟು ಬಿಟ್ಟು ಬಿಡ್ರಿ ಇವತ್ತಿನಿಂದ. ರೈತರ ಮಕ್ಕಳು ಏನು, ರೈತರು ರೈತರ ಮಕ್ಕಳು ಗುಟ್ಕಾ ತಿನ್ಬೇಡ್ರಿ, ತಂಬಾಕ ತಿನ್ಬೇಡ್ರಿ. ನಾ ಬರುವ ಹೊತ್ನ್ಯಾಗ ಗಾಡ್ಯಾಗ ಚರ್ಚೆ ಮಾಡಕತ್ತಿದ್ದೆ. ಚಂದ್ರಶೇಖರ್ ನಮ್ಮ ಊರಾಗ ಅಲ್ಲಿ ಪಕ್ಕದಾಗ ಒಂದು ಹಳ್ಳಿ ಐತಿ, ಎಪ್ಪತ್ತು ಮನಿ ಅದಾವು. ಮೂವತ್ತೈದು ಹುಡುಗರು ನಲ್ವತ್ತು ವರ್ಷ ದಾಟ್ಯಾವ, ಲಗ್ನ ಆಗೋಲ್ದು, ಲಗ್ನ ಆಗೋಲ್ದು. ಬರೇ ಅದೇ ಒಂದು ಊರಲ್ಲ, ಎಲ್ಲ ಊರುಗಳ ಸ್ಥಿತಿ ಇದು ಆಗಾಕತ್ತೈತಿ. ಸಾಲಿನೂ ಕಲ್ತಾರ, ಗಳಿಕೆನೂ ಮಾಡ್ತಾರ. ನಾ ಯಾರಿಗಾರ ಇನ್ನು ಹೇಳಿ ಲಗ್ನ ಮಾಡಿಸ್ಬೇಕಂತೀನಿ, ಇವ ಎಣ್ಣೆ ಹಾಕೊಂಡ್ ಭೇಟಿ ಆದ್ರೆ ಏನು ಮಾಡೋದು? ಮುಂದೆ ಎಲ್ಲ ತಕರಾರು ಮತ್ತೆ ನಮ್ಮ ಹತ್ರ ಬರುವವು. ನೋಡಿದ್ರ ಅನ್ಬೇಕು ಇವಾಗ ಕೊಡ್ಬೇಕಪ್ಪ ಅನ್ನುವಂಗ ನಾವು ಇರ್ಬೇಕೋ ಇರಬಾರ್ದು. ಅವು ಹೆಣ್ಣು ನೋಡಕ್ ಹೆಣ್ಣವ್ರು ಬಂದಿರ್ತಾರ ಇವ್ರ ಮನೆಗೆ, ಇದು ಬಾಯಿ ತುಂಬಿಕೊಂಡ ಕುಂತಿರ್ತೈತಪ್ಪ ಗುಟ್ಕ. ನೋಡಿದವ್ರ ಅಂತಾರ, ಏನ ಎಲ್ಲಾರು ಯಾರಿಗಾರ ಕೊಡ್ತೀರಿ, ಈ ಗುಟ್ಕಾಗ ಕೊಡಂಗಿಲ್ಲ, ಯಾಕಂದ್ರೆ ಇವ ನಡುವ ಹೋಗವದಾನತ್ತಾರ. ಕ್ಯಾನ್ಸರ್ ಆಗುದ ಹಿಂದಿಲ್ಲ ನಾಳೆ ಇವ ನಡುವ ಹಲಿಗೆ ಹೊಡ್ಯಾವದಾನ, ನಮ್ಮ ಮಗಳು ಒಬ್ಬಕ್ಕಿನ ಮುಂದೆ ಹೆಂಗೆ ದಿವಸ ತೆಗೆದ್ರಿ, ಬ್ಯಾಡ ಬ್ಯಾಡ ಬ್ಯಾಡ. ಕುಡುಕ್ರಿದ್ದು ಅಂದ್ರೆ ಇವೆಲ್ಲರ ದಾರ್ಯಾಗ ಬಿದ್ದು ಸಾಯ್ತಾವ್ರಿ, ನನ್ನ ಹುಡುಗಿ ವಿಧವೆ ಆಕೈತಿ ಮುಂದೆ ಹೆಂಗೆ ಕೊಡುದು ಅಂತ ಅವ್ರಂತ. ದಯವಿಟ್ಟು ನೀವೆಲ್ಲ ರೈತರ ಮಕ್ಕಳದಿರಿ, ರೈತ ಕಾರ್ಮಿಕರ ಮಕ್ಕಳದಿರಿ, ನಿಮ್ಗೆಲ್ಲರಿಗೂ ನಂದು ವಿನಂತಿ ಐತಿ, ವ್ಯಸನಗಳನ್ನು ಮಾಡಬೇಡ್ರಿ, ಬಿಟ್ಟು ಬಿಡ್ರಿ, ಅದರಿಂದ ಏನೂ ದೊಡ್ಡ ಲಾಭ ಇಲ್ಲ.
ದಾರು ತಯಾರು ಮಾಡೋರು, ದಾರು ಮಾರಾಟ ಮಾಡೋರು ದೊಡ್ಡ ದೊಡ್ಡ ಹೊಲ ತಗೊಂಡ್ರು, ದೊಡ್ಡ ದೊಡ್ಡ ಬಂಗ್ಲೆ ಕಟ್ಟಿದ್ರು. ಕುಡಿಯಾವ ಯಾವನಾರ ಕಟ್ಟಿದ್ ನೋಡಿರೇನು? ದಾರು ಕುಡಿಯೋರು ಗುಟ್ಕಾ ತಿನ್ನೋರು ಎಂದರ ದೊಡ್ಡ ಬಂಗ್ಲೆ ಕಟ್ಟಿದ್ ನೋಡಿರೇನು? ನಾವು ಮಾರ್ಕೋತ ಹೋಗೋರ್ರಿ. ಹಾಲು ಮಾರೋರು ಕಟ್ಟಿದ್ರು ಬೇಕಾದಂಗ, ಇವ ಹಾಲು ಹಿಂಡವ ಅಲ್ಲೇ ಅದಾನಪ್ಪ. ಹೆಂಗ್ರಿ ಇದು? ದಯವಿಟ್ಟು ಆಮ್ಯಾಗ ಎರಡನೇ ಪ್ರಾರ್ಥನೆ ನಿಮ್ಮ ರೈತರಲ್ಲಿ ನಾನು, ಯವ್ವ ನೀವು ರೈತರದೀರಿ, ನಿಮಗೂ ಗಂಡು ಮಕ್ಕಳದಾವ, ನಿಮಗೂ ಹೆಣ್ಮಕ್ಳು ಅದಾವು. ಹೆಣ್ಮಕ್ಳನ್ನ ಕೊಡಾಗ ರೈತರ ಮಕ್ಕಳಿಗೆ ಕೊಡ್ತೀನಿ ಅನ್ನುವಷ್ಟು ಔದಾರ್ಯ ತಮ್ಮಲ್ಲಿ ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ರೈತರ ಮಕ್ಕಳಿಗೆ ಕೊಡಬೇಕಪ್ಪ ಅನ್ನಂಗೆ ರೈತರ ಮಕ್ಕಳಿಗೆ ಇರ್ಬೇಕು, ಇರ್ಬೇಕು. ನೋಡಿದ್ರೆ ಅನಿಸ್ಬೇಕು ಇವ್ರು ರೈತರ ಮಕ್ಕಳ್ರಿ, ನನ್ನ ಮಗಳು ಕೊಟ್ರೆ ಇದೇ ಕೊಡ್ಬೇಕು. ಹಾಲ ಹೈನ ಮೊಸರ ಮಜ್ಜಿಗೆ ತುಪ್ಪ ಉಂಡು ನನ್ನ ಮಗಳು ಸಂತೋಷದಿಂದ ಇರ್ತಾಳ ಇಲ್ಲಿ ಅಂತ ಅನಿಸ್ಬೇಕು. ನಾವು ಮಾಡೋ ಶ್ರಮ, ನಾವು ಮಾಡೋ ಬೇರೆ ಬೇರೆ ನಮ್ಮ ಕೃಷಿಯ ಚಟುವಟಿಕೆಗಳನ್ನ ಏನ್ರಿ, ನನಗೆ ಮೊನ್ನೆ ಒಂದು ಹುಡುಗ ಭೇಟಿ ಆದ ದಿಲ್ಯಾಗ, ಏನು ಓದಿಯೋ ಅಂತ ಕೇಳಿದೆ. I T ಓದಿನ್ರಿ ಅಂದ. ಏನು ಮಾಡ್ತಿ ಅಂತ ಕೇಳಿದೆ. ಒಕ್ಕಲ್ತನ ಮಾಡ್ತೀನ್ರಿ ಅಂದ. I T ಓದಿದ ಹುಡುಗ ಒಕ್ಕಲ್ತನ ಮಾಡ್ತಾನ ಅಂದವ. ಎಷ್ಟೈತಪ್ಪ ಹೊಲ ಅಂತ ಕೇಳಿದೆ. ಎಷ್ಟು ಒಕ್ಕಲ್ತನ ಎಷ್ಟು ಮಾಡ? ಐವತ್ತು ಸಾವಿರ ಎಕರೆ ಐತ್ರಿ ಅಂತ. ಎಷ್ಟು? ಐವತ್ತು ಸಾವಿರ ಎಕರೆ. ಏನ್ ನಿಮ್ಮ ಅಜ್ಜ ಮುತ್ತಜ್ಜಗಳದು ಏನು ಮಂದಿದ ಯಾರ್ದಾರು ಊರ್ದಾಗ ಹೇಳಕತ್ತಿ ಅಂದ. ಬಾಡಿಗೆಲೆ ತಗೊಂಡೇನ್ರಿ, ಬಾಡಿಗೆಲೆ ನಮ್ಮ ಮನಿದು ಒಂದು ಗುಂಟೆ ಇಲ್ಲ ಅಂದ. ಒಂದು ಗುಂಟೆನೂ ನಮ್ಮ ಮನ್ಯಾಗ ಹೊಲ ಇಲ್ಲ. ಮಂದಿ ಹೊಲ ಮಾಡ್ಲಾರ್ದವ್ರು ಏನು ಅದಾರಲ್ಲ ಅಣ್ಣಗಳು, ಅವ್ರದೆಲ್ಲ ಸಣ್ಣ ದೊಡ್ಡ ಹೊಲಗಳು ಬಾಡಿಗೆಲೆ ತಗೊಂಡಿನಿ. ತಗೊಂಡು ಹರಗಾಕ, ನೇಗಲ ಹೊಡ್ಯಾಕ, ಬೇಸಾಯ ಮಾಡಾಕ ಒಂದು ಟೀಮ್ ಸ್ವತಂತ್ರ ಮಾಡಿ. ನರ್ಸರಿ ನಂದ ಸ್ವಂತದ್ದೈತಂದ, ಬೀಜೋತ್ಪಾದನಾ ಕೇಂದ್ರ ನಂದ ಐತಿ, ಅದನ್ನೆಲ್ಲ ಹಚ್ಚೋರು ಸುಚ್ಚೋರು ನಮ್ದ. ನೀರಾವರಿ ಸಲುವಾಗಿ ಡ್ರಿಪ್ಪು, ಸ್ಪ್ರಿಂಕ್ಲಿಂಗು, ನೆಲ ನೀರು ಹಾಯಿಸೋದು ಯುವಕರ ಸಲುವಾಗಿ ಅದರದೊಂದು ಟೀಮ್ ಬೇರೆ ಐತ್ರಿ. ಆ ನಂತರ ಸಿಂಪರಣೆ ಮಾಡೋ ಸಲುವಾಗಿ ಯಾವ ಯಾವಾಗ ಏನೇನು ಸಿಂಪರಣೆ ಮಾಡ್ಬೇಕು ಅದ್ರ ಸಲುವಾಗಿ ಒಂದು ಡಿಪಾರ್ಟ್ಮೆಂಟ್ ಬೇರೆ ಐತ್ರಿ. ಆಮ್ಯಾಗ ಕಟಾವಿಗೆ ಬಂತು ಅಂದ್ರೆ ಕಟಿಂಗ್ ಮಾಡೋರ್ದೊಂದು ಟೀಮ್ ಬೇರೆ ಐತ್ರಿ. ಹಾರ್ವೆಸ್ಟಿಂಗ್ ಅಂದ್ರೆ ರಾಶಿ ಆದ ನಂತರ ನಾ ಕಾಳು ನೇರವಾಗಿ ಎಂದೂ ಮಾರಾಟ ಮಾಡೋದಿಲ್ಲ ಅಂದವ. ಕಾಯಿ ಬರಲಿ, ಹಣ್ಣು ಬರಲಿ, ಕಾಳು ಬರಲಿ, ಅವನ್ನೆಲ್ಲ ಪ್ರಸಂಸ್ಕರಣ ಮಾಡೇ ಮಾರಾಟ ಮಾಡ್ತೀನಿ. ಆ ಪ್ರಸಂಸ್ಕರಣ ವಿಭಾಗ ಒಂದು ಬೇರೆ ಐತಿ. ತಯಾರಾದ.